ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಪುತ್ತೂರು ಕ್ಷೇತ್ರದ ಸನ್ಮಾನ್ಯ ವೀಕ್ಷಕರು, ಉಸ್ತುವಾರಿಗಳು ಆದ ನಮ್ಮೆಲ್ಲರ ನಾಯಕರಾದ ಸನ್ಮಾನ್ಯ ಎಂ ಎಸ್ ಮೊಹಮ್ಮದ್ ರವರು ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕು ಅಂತ ಕೇಳ್ಕೊಂಡು.
ಬೋಲೋ ಭಾರತ್ ಮಾತಾಗೆ, ಬೋಲೋ ಭಾರತ್ ಮಾತಾಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಜಾಸ್ತಿ ಪೊರ್ತುದು ತೊಂಜಿ ಐದು ನಿಮಿಷ ಮುಗಿಪೆ. ಡಾಕ್ಟರ್ ಬಂದಿರೋ ಅರ್ಧ ನಿಮಿಷ ಧನ್ಯವಾದ ಮಾತ್ರ ಪನೊಲಿ. ಏನಾಗ ಐದು ನಿಮಿಷ ಮುಗಿಪೆ. ಅದೇ ಅದೇನ ಪುದರ್ತ.
ಹೇಳ್ತೇನೆ, ಅಶೋಕ್ ಕುಮಾರ್ ರೈ ಪುತ್ತೂರಿನವರು ಹಿಂದೂ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ನನ್ನ ಧರ್ಮವನ್ನು ಅತ್ಯಂತ ಪ್ರೀತಿ ಮಾಡ್ತೇನೆ, ಇನ್ನೊಬ್ಬರ ಧರ್ಮವನ್ನು ವಿರೋಧ ಮಾಡುವುದಿಲ್ಲ. ಖಂಡಿತ ಇನ್ನೊಬ್ಬರ ಧರ್ಮವನ್ನು ವಿರೋಧ ಮಾಡುವುದಿಲ್ಲ. ಅದಕ್ಕೆ ಗೌರವ ಕೊಡುವಂತಹ ಕೆಲಸವನ್ನು ನಾವು ಮಾಡ್ತೇವೆ. ಇದು ನಿಜವಾದ ಹಿಂದೂಗಳು, ಇದು ನಿಜವಾದ ಹಿಂದೂಗಳು. ಯಾವ ಧರ್ಮದಲ್ಲೂ ಕೂಡ ಇನ್ನೊಂದು ಧರ್ಮವನ್ನು ಹೀಯಾಳಿಸಬೇಕು, ಇನ್ನೊಂದು ಧರ್ಮದಲ್ಲಿ ಅನ್ಯಾಯ ಮಾಡಬೇಕು ಅಂತ ಯಾವ ಧರ್ಮದಲ್ಲೂ ಕೂಡ ಬರ್ದಿಲ್ಲ. ನೋಡ, ತಂದು ತೋರಿಸಿ ನಮಗೆ, ತಂದು ತೋರಿಸಿ. ಮೋದಿ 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 ಅಂತಾರಲ್ಲ, ಏನು ಮಾಡಿದ್ದಾರೆ? ಈ ದೇಶದ ಪ್ರಧಾನಿ ಬಗ್ಗೆ ನಮಗೆ ಗೌರವ ಇದೆ, ಶ್ರೀಮಾನ್ ನರೇಂದ್ರ ಮೋದಿ ಅವರ ಬಗ್ಗೆ ಗೌರವ ಇದೆ. ಅವರ ಅವರ ವಿರುದ್ಧವಾಗಿ ಮಾತಾಡುವಂತಹ ಶಾಸಕ ಈ ಪುತ್ತೂರಿನ ಶಾಸಕನಲ್ಲ. ಈ ದೇಶದ ಪ್ರಧಾನಿ ಬಗ್ಗೆ ಯಾರಾದ್ರೂ ಅವರ ಮೇಲೆ ಗೌರವ ಇದೆ. ಆದ್ರೆ ಮಾಡಿದ್ದು ಏನು ಸ್ವಾಮಿ? ಯಾಕೆ ಕುಣಿತೀರಿ? ನಿಮಗೆ ಏನು ಸಿಕ್ಕಿದೆ? ಭಾರಿ ಒಡ್ಡೆ ಮಾಡ್ತೀರಿ, ಭಾರಿ ಎಡ್ಡೆ ಮಾಡ್ತೀರಿ, ಹೆಂಚಿನ ಮಾಡ್ತೀರಿ. ನಿಮಗೆಲ್ಲ ಗೊತ್ತಿರ್ಬೋದು, ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಿಯಾಗಿದ್ರು. ಎಲ್ಲ ಪಕ್ಷದವರು ಹೇಳ್ತಾ ಇದ್ರು, one of the best prime minister of India ಎಲ್ಲರೂ ಹೇಳ್ತಾ ಇಲ್ವಾ? ಆ ನಂತರ ಏನಾಯ್ತು? ಅಟಲ್ ಬಿಹಾರಿ ವಾಜಪೇಯಿ ಅವರು ಹೋದ ನಂತರ ಮನಮೋಹನ್ ಸಿಂಗ್ ಬಂದ್ರು. ಮನಮೋಹನ್ ಸಿಂಗ್ ಬಂದಾಗ ಎಲ್ಲರ ಮುಖದಲ್ಲಿ ನಗು ಬಂತು, ಎಲ್ಲರ ಕೈನಲ್ಲಿ ಚೈನ್ ಬಂತು, ಎರಡೆರಡು ವಾಚಿ ಬಂತು, ಚೈನ್ ಕೆಕ್ ಗಂಟ್ಲಿಗೆ ಬಂತು, ಅಕ್ಕಂದಿರಲ್ಲಿ ದೊಡ್ಡ ದೊಡ್ಡ ನೆಕ್ಲೆಸ್ ಬಂತು. ದೇವ ಇಲ್ಲಿ ಕೂತವರು ರಿಯಲ್ ಎಸ್ಟೇಟ್ ದೊರೆಗಳ ಹತ್ರ ಎಲ್ಲ ದುಡ್ಡು ಹಟ್ಟಿ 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 ಬಂತು. ನೋಡಿ ಎಷ್ಟು ನಗುತ್ತಾರೆ ರಿಯಲ್ ಎಸ್ಟೇಟ್ ಮಾಡುವವರು, ವ್ಯಾಪಾರಸ್ಥರು. ಮನಮೋಹನ್ ಬಂದ ಸಂಗ ಆರ್ಥಿಕ ಪರಿಸ್ಥಿತಿ ಮೇಲೇರಿತು. ಒಳ್ಳೇದಾಗ್ಲಿಲ್ವಾ? ಒಳ್ಳೇದಾಗ್ಲಿಲ್ಲ ಈ ದೇಶ? ಯಾರಿಗಾದ್ರೂ ಹೇಳಿ, ಆರ್ಥಿಕವಾಗಿ ಈ ದೇಶ ಮುಂದುವರಿಯಿತು. ನಾವು ಯಾವತ್ತು ಒಬ್ಬರಿಂದ ಒಬ್ಬರು ಒಳ್ಳೆಯವರೇ. ಈಗ ಒಳ್ಳೆ ಹೈಬ್ರಿಡೇ ಬರುವಂತದ್ದು. ಹಿಂದೆ ಸುನಿಲ್ ಗಾವಸ್ಕರ್ ಈ ದೇಶದ ದೇಶದ ಕ್ರಿಕೆಟ್ ಅಲ್ಲಿ ಬಾರಿ ಚೆನ್ನಾಗಿ ಆಡ್ತಾ ಇದ್ರು, ನಿಮಗೆಲ್ಲ ಗೊತ್ತಿದೆ. ನಾವೆಲ್ಲ ಆಗ ಕ್ರಿಕೆಟ್ಗೆ ಕಮೆಂಟ್ರಿ ಕೇಳ್ತಾ ಇದ್ವಿ. ಒಂದು ಮರದಲ್ಲಿ ಗೇರು ಬೀಜದ ಮರದಲ್ಲಿ ಕಮೆಂಟ್ರಿ ಕೇಳಿದ್ರೆ ನಿಮ್ಮ ಸುನಿಲ್ ಗಾವಸ್ಕರ್ ಔಟ್ ಆಗ್ಬಾರ್ದು ಅಂತ ಹೀಗೆ ಕಾಲು ಇಟ್ಟು ನೋಡಿದ್ರೆ ಅವರು ಔಟ್ ಹೋಗೋರಿಗೆ ಕಾಲು ಕೆಳಗೆ ಆಗ್ತಾ ಇರ್ಲಿಲ್ಲ, ಎಲ್ಲಾದ್ರೂ ಅವ್ರು ಔಟ್ ಆಗ್ತಾರೆ ಅಂತ. ಆ ನಂತರ ಏನಾಯ್ತು? ಸುನಿಲ್ ಗಾವಸ್ಕರ್ ಹೋದ್ರು, ಯಾರು ಬಂದ್ರು? ಸಚಿನ್ ತೆಂಡೂಲ್ಕರ್ ಬಂದ್ರು. ಸುನಿಲ್ ಗಾವಸ್ಕರ್ ಅವರ ಎಲ್ಲ ರೆಕಾರ್ಡ್ ಅನ್ನು ಮುರಿದ್ರು. ಸಚಿನ್ ತೆಂಡೂಲ್ಕರ್ ಇರುವಾಗ ಇಲ್ಲಾಂದ್ರೆ ಕ್ರಿಕೆಟೇ ಇರ್ಲಿಲ್ಲ. ಸಚಿನ್ ತೆಂಡೂಲ್ಕರ್ ಹೋದ ನಂತರ ಯಾರು ಬಂದ್ರು? ಧೋನಿ ಬಂದ್ರು. ಧೋನಿ ಬಂದ್ರು, ಒಂದವರ್ಲ ಆರಾರು ಸಿಕ್ಸ್ ಹೊಡಿಲಿಕ್ಕೆ ಶುರು ಮಾಡಿದ್ರು. ಆಯ್ತು, ಸಚಿನ್ ತೆಂಡೂಲ್ಕರ್ದು ಲೆಕ್ಕನೇ ಇಲ್ಲ. ಧೋನಿ ಹೋಗಿದ್ದಾರೆ, ಈಗ ವಿರಾಟ್ ಕೊಹ್ಲಿ ಬಂದ್ರು. ಹೊಡಿದೆ ಹೊಡಿದೆ ನೂರು ಇಪ್ಪತ್ತೈದು ಓವರ್ಗೆ ನೂರು ರನ್ ಹೊಡಿಲಿಕ್ಕೆ ಶುರು ಮಾಡಿದ್ರು. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಬ್ಬರಿಂದ ಒಬ್ಬರು ಹೈ ಸ್ಪೀಡ್ ಹೈಬ್ರಿಡ್ ಇರುವಂತವರು. ನಿಮ್ಮ ಮಕ್ಕಳು ನೋಡಿ, ನೀವು ಮೊಬೈಲ್ಗೆ ನಿಮ್ಮ ಕೈಯಲ್ಲಿ ಕೊಟ್ರೆ ನಿಮ್ಮ ಮೊಬೈಲ್ ಇಡೀ ಪರಸ್ತ್ರೀ ಅಲ್ಲಿಂದ ಇದು ತೆಗಿಬೇಕು ಅದು ತೆಗಿಬೇಕು. ಈಗಲೂ ಕೆಲವರು ಫೋನ್ ಮಾಡುವಾಗ ಹೇಳ್ತಾರೆ, ಹೆಂಗಾಯ್ತು ನಂಬರ್ ದೆಪ್ಪರ ಆ ಬಿಜನ್ನ ಅವ್ರ ನಂಬರ್ ದಿಗುಜಿ ಅಂತ. ಏನಿಲ್ಲ, ಲೌಡ್ ಸ್ಪೀಕರ್ ಹಾಕಿದ್ರೆ ನಂಬರ್ ತೆಗಿಲಿಕ್ಕೆ ಆಗ್ತದೆ. ಆದ್ರೂ ಗೊತ್ತಿಲ್ಲ, ನಿಮ್ಮ ಮಗನಿಗೆ ಕೊಡಿ ಅಂತೆ ಫೋನು, ಒಂದು ನಿಮಿಷದಲ್ಲಿ ಎಲ್ಲ ಹೊರಗಾಗ್ತಾನೆ ಅದರಿಂದ ತೆಗ್ದದ್ದು. ಇದನ್ನು ಯಾಕೆ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಲ್ರೂ ಒಬ್ಬರಿಂದ ಒಬ್ಬರು. ನಾನು ನಿಮ್ಗೆ ನನ್ನನ್ನು ಪ್ರೈಮ್ ಮಿನಿಸ್ಟರ್ ಮಾಡಿ, ಈ ದೇಶದ ಪ್ರೈಮ್ ಮಿನಿಸ್ಟರ್ ಮಾಡಿ, ಆರು ತಿಂಗಳಿಗೆ ಅಶೋಕ್ ರೈಯನ್ನು ಪ್ರೈಮ್ ಮಿನಿಸ್ಟರ್ ಮಾಡಿ ನೋಡಿ ಹೇಗೆ ಇಂಪ್ರೂವ್ಮೆಂಟ್ ಮಾಡ್ತಾನೆ ಅಂತ. You see that role, you see that role ಆಗುದಿಲ್ವಾ? ಯಾರು ಮಾಡಿದ್ರು ಇದನ್ನು ಯಾಕೆ ನಾನು ಉಲ್ಲೇಖ ಮಾಡಿದ್ದೀನಿ ಅಂತ ಹೇಳಿದ್ರೆ, ಯಾರನ್ನು ಪ್ರೈಮ್ ಮಿನಿಸ್ಟರ್ ಮಾಡಿದ್ರು ಅವರು ಒಬ್ಬರಿಂದ ಒಬ್ಬರು ಹೆಚ್ಚು ಗೊತ್ತಿದ್ದವರು ಅಂತ ವಿಚಾರವನ್ನು ನಾನು ಉಲ್ಲೇಖ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಹಿಂದುತ್ವ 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 ಅಂತಾರೆ, ನಾವೇನು ಹಿಂದೂಗಳಲ್ವಾ? ನಾನು ಒಂದು ಸವಾಲನ್ನು ಹಾಕ್ತೀನಿ ಈ ವೇದಿಕೆ ಮುಖಾಂತರ. ನಾನು ಮತ್ತೆ ಪದ್ಮರಾಜ್ ಒಂದು ಕಡೆ ನಿಲ್ತೇವೆ, ಬಿಜೆಪಿ ಅವರು ಎಲ್ಲ ಪ್ರಮುಖರು, ಶಾಸಕರು, ಬಾಕಿಯವರೆಲ್ಲ ಒಂದು ಕಡೆ ನಿಲ್ಲಿ ನೋಡು, ಅವರು ಹಿಂದುತ್ವಕ್ಕೆ ಮಾಡಿದಂತ ಕೆಲಸಗಳು ಎಷ್ಟಿದೆ. ಅಶೋಕ್ ಕುಮಾರ್ ರೈ ಮತ್ತೆ ಪದ್ಮರಾಜ್ ಅವರು ಮಾಡಿದ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ನ ಪ್ರಮುಖರು ಮಾಡಿದಂತ ಎಷ್ಟು ಕೆಲಸಗಳು ಹಿಂದುತ್ವಕ್ಕೆ ಇದೆ ಅಂತ ನಾನು ತೋರಿಸಿಕೊಡ್ತೇನೆ. ಹಾಕ್ಲಿ, ನಾವೆಷ್ಟು ಬ್ರಹ್ಮಕಲಶ ಮಾಡಿದ್ದೇವೆ, ನಾವೆಷ್ಟು ಜೀರ್ಣೋದ್ಧಾರ ಮಾಡಿದ್ದೀವಿ, ನಾವೆಷ್ಟು ಭಜನಾ ಮಂದಿರ ಕಟ್ಟಿದ್ದೀವಿ, ನಾವೆಷ್ಟು ದೈವಸ್ಥಾನ ಕಟ್ಟಿದ್ದೀವಿ. ಅವರು ಹೇಳಿ ಅವರು ಕಟ್ಟಿದ ನೋಡ, ಯಾರು ಹೆಚ್ಚು ಧರ್ಮದ ಬಗ್ಗೆ ಕೆಲಸ ಮಾಡಿದವರು. ಇವ್ರದ್ದು ಡೂಪ್ಲಿಕೇಟ್ ಹಿಂದುತ್ವ ಸ್ವಾಮಿ, ಇವ್ರದ್ದು ಡೂಪ್ಲಿಕೇಟ್ ಹಿಂದುತ್ವ. ಹಿಂದುತ್ವ ಅಂದ್ರೆ ಏನು? ಕಷ್ಟದಲ್ಲಿರುವ ಕಟ್ಟ ಕಡೆ ವ್ಯಕ್ತಿಯ ಕಣ್ಣೀರು ಒರೆಸುವುದೇ ನಿಜವಾದ ಹಿಂದುತ್ವ. ಅದೇ ನಿಜವಾದ ಹಿಂದುತ್ವ. ಹಿಂದುತ್ವಕ್ಕಾಗಿ ಹಿಂದೂಗಳಿಗೆ ಮಾಡಿದಂತ ಕೊಡುಗೆ ಏನಿದೆ ಇವ್ರದ್ದು? ನಾನು ತೊಂಬತ್ತೊಂಬತ್ತು ಮನೆ ಕಟ್ಟಿಕೊಟ್ಟಿದ್ದೇನೆ ನೋಡ, ಇವರು ಮನೆ ಕಟ್ಟಿದ್ರೆ ಎಷ್ಟು ಅಂತ ಹೇಳಿ ನನಗೆ ಲೆಕ್ಕ. ನಾನು ಎಷ್ಟು ಬ್ರಹ್ಮಕಲಶ ಮಾಡಿದ್ದೇನೆ, ಇವರು ಎಷ್ಟು ಬ್ರಹ್ಮಕಲಶ ಮಾಡಿದ್ದೇನೆ ಅಂತ ಹೇಳಿ. ಎಷ್ಟು ದೇವಸ್ಥಾನ ಕಟ್ಟಿದ್ದೇನೆ, ಇವರು ಎಷ್ಟು ದೇವಸ್ಥಾನ ಕಟ್ಟಿದ್ದೇನೆ ಹೇಳಿ. ನಾವು ದೇವಸ್ಥಾನ ದೇವಸ್ಥಾನ ಕಟ್ಟಿದಲ್ಲಿ ಕೈಯಿಂದ ದುಡ್ಡು ಹಾಕಿ ಅವರ ಜೊತೆಯಲ್ಲಿ ಸೇರಿ ಆ ದೇವಸ್ಥಾನದ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿದ್ದೇವೆ. ಇವರು ಹೋಗುದು ಹೇಗೆ? ಅಲ್ಲಿ ಹೋದ್ರು, ಭಾಷಣ ಬಿಗಿದ್ರು, ಇಬ್ಬರ ಇಬ್ಬರ ಮಧ್ಯೆ ಏನಾದ್ರೂ ಕಚ್ಚಾಟ ಮಾಡಿಬಿಟ್ರು ಧರ್ಮ ಧರ್ಮದ ಬಗ್ಗೆ. ಗಟ್ಟಿ ಊಟ ಮಾಡಿದ್ರು, ಬೊಂಡ ಕುಡಿದ್ರು, ಸಾಲ ಹಾಕಿದ್ರು, ರಸೀದಿ ಇಲ್ಲ, ಭದ್ರಾಡು ಸೀದ. ಇದು ಹಿಂದುತ್ವನ? ಇದು ಹಿಂದುತ್ವನ? ಸ್ವಾಮಿ, ಕೊಡುಗೆ ಕೊಡಬೇಕು, ಧರ್ಮದ ಕೆಲಸ ಮಾಡಬೇಕು, ಜನರನ್ನು ಸೇರಿಸಬೇಕು, ಭಕ್ತಿಯಿಂದ ಕೆಲಸ ಮಾಡಬೇಕು, ಆ ಧರ್ಮದಲ್ಲಿ ಕಷ್ಟದಲ್ಲಿ ಇದ್ದವರಿಗೆ ಸಹಾಯ ಮಾಡಬೇಕು. ಇಪ್ಪತ್ತೆರಡು ಸಾವಿರ ಜನರಿಗೆ ದಾನ ಧರ್ಮ ಮಾಡಿ ಅವರ ಸೇವೆಯನ್ನು ಮಾಡುವಂತ ಕೆಲಸ ಮಾಡಿದೆ ನೋಡ ಇವರು ಅಂತ ಹೇಳಿ, ಇವರು ಐದು ಸಾವಿರ ಜನರಿಗೆ ಊಟ ಹಾಕಿದವರು. ಇವರು ಧರ್ಮದ ಬಗ್ಗೆ ಹೇಳ್ತಾರಲ್ಲ, ನಾನು ಪ್ರತ್ಯೇಕವಾಗಿ ಯಾರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಈ ದೇಶ ನಾವು ಯಾಕೆ ಪದ್ಮರಾಜ್ ಅವರಿಗೆ ಓಟು ಕೊಡಬೇಕು? ಈ ಸಲ ನಮಗೆ ಒಂದು ಅವಕಾಶ ಇದೆ. ಈ ದೇಶ ಎಲ್ಲಿಗೆ ಹೋಗ್ತದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿದ್ದೀರಿ. ನಾನು ನಿಮಗೆ ಭಾಷಣ ಮಾಡ್ತಾ ಇಲ್ಲ. ನಾನು ಭಾಷಣದ ಒಂದು ಒಂದು ಅಂಶಗಳನ್ನು ನೀವು ಮನೆ ಮನೆಗೆ ಹೋಗಿ ಹೇಳುವಂತಹ ಕೆಲಸಗಳಾಗಬೇಕು. ನಿಮಗೆ ಎಲ್ಲ ವಿಚಾರ ತಿಳಿದಿದ್ದೀರಿ. ಈ ವಿಚಾರಗಳನ್ನು ಮನೆಗೆ ಮುಟ್ಟಿಸುವಂತಹ ಕೆಲಸಗಳನ್ನು ನೀವು ಮಾಡಬೇಕು ಬಂಧುಗಳೇ. ಈ ದೇಶ ಎಲ್ಲಿ ಹೋಗ್ಬೋದು? ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತಾರೆ. ಏನು ಕಾನ್ಸ್ಟಿಟ್ಯೂಷನಲ್ ಇನ್ವಾಲ್ವ್ಮೆಂಟ್ ಅಂತ ಹೇಳಿದ್ರೆ ಏನು ಎಷ್ಟು ಜನರಿಗೆ ಗೊತ್ತಿದೆ? ಕೆಲಸವನ್ನು ಮಾಡಿಲ್ಲ. ಅಧಿಕಾರಿಗಳನ್ನು ಕರೀತೇವೆ, ನಿಮ್ಮಂತ ಎಲ್ಲ ಬಂಧುಗಳನ್ನು ಕಾರ್ಯಕರ್ತರನ್ನು ಸೇರಿಸಿ ಒಂದು ಐದು ಚಾರ್ ಐದು ಸಾವಿರ ಜನರ ಒಂದು ಸಮಾವೇಶವನ್ನು ಮಾಡಿ ಅಧಿಕಾರಿಗಳ ಮುಖಾಂತರ, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯ ಮುಖಾಂತರ ಅದಕ್ಕೆ ಉತ್ತರ ಕೊಡುವ ಕೆಲಸವನ್ನು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ. ನಮ್ದು ಗ್ಯಾರಂಟಿ ಬಂತು, ಮೂವತ್ತು ಸಾವಿರ ರೂಪಾಯಿ ಮನೆಗೆ ಬಂತು, ಅನುದಾನವು ಪುತ್ತೂರಿಗೆ ಹರಿದ ಬಂತು. ನಾವು ಕೊಟ್ಟಂತಹ ಭರವಸೆಗಳನ್ನು ಈಡೇರಿಸಿದೆವು. ನಮಗೆ ಯಾಕೆ ಜನ ಮತ ಹಾಕುವುದಿಲ್ಲ? ನೀವೇ ಪ್ರಶ್ನೆ ಮಾಡಿ. ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ. ನಾವು ಯಾರಿಗೂ ಜಾತಿ ಧರ್ಮದ ಬಗ್ಗೆ ಹೇಳಿಲ್ಲ, ನಾವು ಅಭಿವೃದ್ಧಿ ಪರವಾಗಿದ್ದೀವಿ. ಯಾವತ್ತು ಅವತ್ತು ಚುನಾವಣಾ ಪ್ರಚಾರಕ್ಕೆ ಹೋಗುವಾಗ ಭ್ರಷ್ಟಾಚಾರ ರಹಿತವಾಗಿ ಕೆಲಸ ಮಾಡ್ತೇವೆ, ಯಾರ ಹತ್ರ ಒಂದು ರೂಪಾಯಿ ಮುಟ್ಟುವುದಿಲ್ಲ ಅಂತ ಹೇಳಿದ್ದೇವೆ. ಚುನಾವಣಾ ಸಮಯದಲ್ಲಿ ಯಾರಿಗೂ ರೂಪಾಯಿ ಒಂದು ರೂಪಾಯಿ ಕೈ ಒಡ್ಡಿಲ್ಲ. ಚುನಾವಣೆ ನಂತರ ಕೂಡ ಒಂದು ರೂಪಾಯಿ ಒಂದು ಒಂದು ರೂಪಾಯಿ ಯಾರಿಗೂ ಕೈ ಒಡ್ಡಿಲ್ಲ. ಈ ಚುನಾವಣಾ ಸಮಯದಲ್ಲಿ ನನಗೆ ಸುಮಾರು ಮೂವತ್ತರಿಂದ ಐವತ್ತು ಲಕ್ಷ ರೂಪಾಯಿ ನನ್ನ ಮನೆಗೆ ತಂದು ಕೊಟ್ಟರು. ಅವರನ್ನು ವಾಪಸ್ ಕಳಿಸಿದ್ರೆ ಹೊರತು ಒಂದು ರೂಪಾಯಿ ಯಾರಿಂದಾದ್ರೂ ಕೆಲಸಕ್ಕೆ ತಗೊಂಡಿದ್ರೆ ನೀವು ಬಂದ ನನ್ನ ಎದುರು ಹೇಳಿ, ಎದೆ ತಟ್ಟಿ ಹೇಳ್ತೇನೆ, ಒಂದು ರೂಪಾಯಿ ಒಬ್ಬರಿಂದ ತಗೊಳ್ಳುವಂತ ಕೆಲಸ ಮಾಡಲಿಲ್ಲ. ಇವತ್ತು ಅವರಿಗೆ ಯಾವುದೇ ಅವಕಾಶಗಳಿಲ್ಲ, ಎಲ್ಲಿಯೂ ಮಾತಾಡ್ಲಿಕ್ಕೆ ದಿಕ್ಕು ತೋಚುವುದಿಲ್ಲ, ಯಾರು ಇಂಟ್ರೆಸ್ಟ್ ತೋರಿಸುವುದಿಲ್ಲ. ಅಶೋಕ್ ರೈಗಳು ದಾದ ಮಲ್ಪೆಯವರು ಒಂದು ಚುನಾವಣಾ ಕಾರ್ಯಕರ್ತರು ಕೂಡ ಹಾಗೆ ಮನೆ ಮನೆಗೆ ಹೋಗಿ ಜನರ ಕೆಲಸವನ್ನು ಮಾಡುವಂತ ಕೆಲಸ ಮಾಡ್ತಾರೆ. ಬೂತ್ ಅಧ್ಯಕ್ಷರು ಜನಗಳಿಗೆ ಸ್ಪಂದನೆ ಕೊಡುವ ನಿಮಗೆಲ್ಲ ಗೊತ್ತಿರಬಹುದು. ಈಗ ಪ್ರಶ್ನಾ ಪತ್ರಿಕೆ ಹೊರಗಡೆ ಬಿದ್ದಾಗಿದೆ, ಮನೆ ಮನೆಗೆ ಎಲ್ಲ ಹೋಗಿ ಆಗಿದೆ, ರಿಸಲ್ಟ್ ಬರ್ಲಿಕ್ಕೆ ಮಾತ್ರ ಬಾಕಿ ಇದೆ ಅಂತ ನಾವು ಅನಿಸ್ಕೊಂಡಿದ್ದೇವೆ. ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿಗಳು ಏಳು ತಿಂಗಳಲ್ಲಿ ಎಷ್ಟು ದುಡ್ಡು ಒಂದು ಮನೆಗೆ ಬಂದಿದೆ ಅಂತ ನಮ್ಮ ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಸುಮಾರು ಅರವತ್ತು ಪರ್ಸೆಂಟ್ ಜನ ನಮ್ಮ ಕಾರ್ಯಕರ್ತರು ಉತ್ತರ ಕೊಟ್ಟಿದ್ರು. ಏಳು ತಿಂಗಳಲ್ಲಿ ಐದು ಗ್ಯಾರಂಟಿಯಲ್ಲಿ ಪ್ರತಿ ಮನೆಗೆ ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿಗೆ ಬಂದಿದೆ ಅನ್ನುವ ಉತ್ತರವನ್ನು ಕೊಟ್ಟಿದ್ರು. ಆ ಮೂವತ್ತೈದು ಸಾವಿರ ರೂಪಾಯಿ ಬಂದಿದೆ ಅನ್ನೋದು ಬಹುಶಃ ಎಲ್ಲ ಮನೆ ಮನೆಗೆ ಇದು ಮುಟ್ಟುವಂಥದ್ದು ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ನಾವು ಹಿಂದೆ ವಿಧಾನಸಭಾ ಚುನಾವಣೆಯ ಪ್ರಚಾರಕ್ಕೆ ಹೋಗುವಾಗ ಹೇಳ್ತಾ ಇದ್ರು, ಏನ್ ಹೇಳ್ತಾ ಇದ್ರು? ಕಾಂಗ್ರೆಸ್ನ ಎಲ್ಲ ಇದು ಐದು ಗ್ಯಾರಂಟಿಗಳು ಸುಳ್ಳು, ಇದನ್ನು ಇವರು ಕೊಡುವುದಿಲ್ಲ, ಸುಳ್ಳು ಭರವಸೆಗಳನ್ನು ಕೊಡ್ತಾರೆ, ಯಾರೋ ಕಾಂಗ್ರೆಸ್ಗೆ ಮತ ಹಾಕಬೇಡಿ ಅಂತ ಹೇಳಿದ್ರು. ಆದ್ರೆ ಮೇಲಿರುವಂತಹ ದೇವರು ಒಬ್ಬನಿದ್ದಾನೆ. ದೇವರು ಏನ್ ಮಾಡಿದ್ರು? ಕಾಂಗ್ರೆಸ್ ಬಗ್ಗೆ ಆಶೀರ್ವಾದ ಮಾಡಿದ್ರು. ಬಿಜೆಪಿ ಅವರೇ, ನೀವು ಲಂಚ ತಿಂದು ತಿಂದು ಸಾಕಾಗಿದೆ, ಫೋರ್ಟಿ ಪರ್ಸೆಂಟ್ ಹೊಡೆದು ಹೊಡೆದು ಸಾಕಾಗಿದೆ, ಆಕ್ರಮ ಸಕ್ರಮದಲ್ಲಿ ತಿಂದು ತಿಂದು ಸಾಕಾಗಿದೆ, ನೈಂಟಿ ಫೋರ್ ಸಿ ಅಲ್ಲಿ ಬಡವರ ರಕ್ತವನ್ನು ಹೀರಿ ಹೀರಿ ಸಾಕಾಗಿದೆ, ನೀವು ಒಮ್ಮೆ ಹೋಗಿ ಕಾಂಗ್ರೆಸ್ ಪಕ್ಷದವರು ಮಾಡ್ಲಿ ನೋಡುವ ಗ್ಯಾರಂಟಿಯನ್ನು ಅನುಮೋದನೆ ಮಾಡ್ತಾರ, ಜಾರಿಗೆ ತರ್ತಾರ ಅನ್ನೋ ಒಂದು ಪ್ರಶ್ನೆ ಇಟ್ಟು ನಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲಿ ಅಧಿಕಾರ ಕೊಟ್ಟರು. ದೇವರ ಆಶೀರ್ವಾದ ಇತ್ತು. ನಾವು ಐದು ಗ್ಯಾರಂಟಿಯನ್ನು ಮಾಡಿದ್ದೇವೆ. ಐದು ಗ್ಯಾರಂಟಿಯನ್ನು ಪ್ರತಿ ಮನೆ ಮನೆಗೆ ಮುಟ್ಟಿಸುವಂತಹ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಪ್ರತಿ ಮನೆಯವರಿಗೆ ಮೂವತ್ತು ಸಾವಿರ ರೂಪಾಯಿ ಸಿಗುವಂತದ್ದಾಗಿದೆ. ಒಂದು ಮಹಿಳೆ ಮೊನ್ನೆ ಒಂದು ಅಂಗಡಿಗೆ ಹೋಗಿ ಹೇಳ್ತಾ ಇದ್ರಂತೆ, ನಾನು ಇವತ್ತಿನವರೆಗೆ ಕಾಂಗ್ರೆಸ್ಗೆ ಓಟ್ ಹಾಕ್ಲಿಲ್ಲ, ಏನು ಬಿಜೆಪಿ? ಅದಕ್ಕೆ ಅವ್ರು ಹೇಳಿದ, ನೀವ್ ಯಾಕೆ ಬಿಜೆಪಿ? ಅವು ಎಂಚು ನನಗೆ ಗೊತ್ತಿದ್ದು ಏನು ಬಿಜೆಪಿ, ಏನು ಇನಿ ಮುಟ್ಟ ಕಾಂಗ್ರೆಸ್ಗೆ ಓಟ್ ಮಾಡಿದ್ವಿ ಅಂಡ ನನರ್ದ ಬುಕ್ಕ ಅನ್ನ ಏನು ಖಂಡಿತ ಬಿಜೆಪಿಗೆ ಓಟ್ ಮಾಡ್ಜಿ, ಏನು ಕಾಂಗ್ರೆಸ್ ಓಟ್ ಮಾಡಬೆ, ಎನ್ನ ಕೆಕ್ಕಲ್ತಿನ ಚೈನೆ ಇನ್ನು ಇತ್ತೆ ಕಾಂಗ್ರೆಸ್ ಕರಕ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೊರ್ನಂಚಿನ ಈ ದುಡ್ಡು ದುಡ್ಡು ಬರ್ತದೆ ಐದಾದ ನಾನೇನು ಕಾಂಗ್ರೆಸ್ ಇದು ದಪ್ಪದತ್ತ ಒಂದು ತೆಲುಪುರ ಈ ಚೈನೆ ಇದು ಕಾಂಗ್ರೆಸ್ ಗ್ಯಾರಂಟಿ ಬರ್ತೇನೆ ಅಂತ ಬಂಡೇರಿಗೆ. ದಾಯ ಉಲ್ಲೇಖ ಯಾಕೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಒಂದು ಕಟ್ಟ ಕಡೆಯ ಬಡವ ಮಹಿಳೆಗೆ ಕೂಡ ಇದು ಮುಟ್ಟುವಂತದ್ದಾಗಿದೆ. ಆನಂತರ ಏನ್ ಹೇಳಿದ್ರು, ಐದು ಗ್ಯಾರಂಟಿಗಳು ಬಂದ ಕೂಡಲೇ ಆನಂತರ ಚುನಾವಣಾ ಪ್ರಚಾರ ಸಮಯದಲ್ಲಿ ಏನು ಹೇಳಿದ್ರು, ನಿಮ್ಮ ಹತ್ರ ಕೊಡಿ, ಕಾಂಗ್ರೆಸ್ಗೆ ಮತ ಕೊಡಿ, ನಿಮ್ಮ ಮಗಳು ಮನೆಯಿಂದ ಹೋದವಳು ವಾಪಸ್ ಬರುವುದಿಲ್ಲ, ನಿಮ್ಮ ಮಗ ಒಣಗಿಂದ ವಾಪಸ್ ಹೋದ್ರೆ ಜೈಲಲ್ಲಿ ಕಾಣುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ಯಾವತ್ತು ನೀವು ಕಾಂಗ್ರೆಸ್ಗೆ ಮತ ಕೊಡಬೇಡಿ ಅನ್ನೋ ವಿಚಾರವನ್ನು ಬೇರೆ ಪಕ್ಷದವರು ಹೇಳಿದರು. ಇವತ್ತು ಏನಾಯ್ತು, ಮನೆಯಿಂದ ಹೋದ ಮನು ಹೆಣ್ಣು ಮಗಳು ಏಳು ಗಂಟೆಗೆ ಬರುವವಳು ಆರು ಗಂಟೆಗೆ ಬರ್ತಾಳೆ. ಗೃಹ ಲಕ್ಷ್ಮಿಯನ್ನು ತಂದಿರ್ಲು, ಗೃಹ ಜ್ಯೋತಿಯನ್ನು ತಂದ್ಲು, ಶಕ್ತಿಯನ್ನು ತಂದ್ಲು, ಯುವ ನಿಧಿಯನ್ನು ತಂದ್ಲು. ಮೂವತ್ತು ಸಾವಿರ ರೂಪಾಯಿ ಅವರಿಗೆ ಮನೆಗೆ ಬರುವಂತದ್ದಾಯಿತು. ಅವಳು ಮಾಡುವಂತಹ ಕೆಲಸ ಕಡಿಮೆ ಆಯಿತು. ಏಳು ಗಂಟೆಗೆ ಬರುವವಳು ಆರು ಗಂಟೆಗೆ ಬಂದು ಮನೆಯ ಆರ್ಥಿಕ ಪರಿಸ್ಥಿತಿ ಗಟ್ಟಿ ಆಯಿತು. ಮನೆಯ ಯುವಕನಿಗೆ ಕೆಲಸ ಸಿಗುವಂತದ್ದಾಗಿದೆ. ಮನೆಯ ಯುವಕ ಏನು ಜಾತಿ ಧರ್ಮದ ಬಗ್ಗೆ ಕೆಲಸ ಮಾಡ್ತಾ ಇದ್ರು, ಜೈಲಿಗೆ ಹೋಗುವವನು ಜೈಲಿಗೆ ಹೋಗ್ಲಿಲ್ಲ, ನ್ಯಾಯ ಸಿಕ್ಕಿದೆ ಅವನಿಗೆ. ನ್ಯಾಯದ ಮುಖಾಂತರ ಮನೆಗೆ ಬೇಗ ಬಂದು ಕೆಲಸ ಮಾಡುವಂತದ್ದಾಗಿದೆ. ಅವನ ಆಕ್ರಮ ಸಕ್ರಮ ಆಗಿದೆ, ಅವನ ಮನೆಯ ಅಡಿಸ್ಥಳ ಅವನ ಹೆಸರಿಗೆ ಆಗಿದೆ. ಇನ್ನು ಏನು ಬೇಕು, ಏನು ಹೇಳಲಿಕ್ಕಿಲ್ಲ ಬಿಜೆಪಿ ಅವರಿಗೆ. ಏನು ಹೇಳುವಂತದ್ದು, ನಮ್ಮ ಹಿಂದಿನ ಕೆಲವು ಮುಖಂಡರು, ನಾನು ಅವರ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ, ಯಾವ ಪಕ್ಷಕ್ಕೂ ವಾಗ್ದಾಳಿ ಮಾಡುದು, ವೈಯಕ್ತಿಕವಾಗಿ ವಾಗ್ದಾಳಿ ಮಾಡಲಿಕ್ಕೆ ಹೋಗುವುದಿಲ್ಲ. ಇನ್ನೇನು ಹೇಳಲಿಕ್ಕೆ ಶುರು ಮಾಡಿದರು, ಏನ್ ಹೇಳಿದ್ರಂತೆ, ಅನುದಾನಗಳೇ ಬರ್ಪುಜಿ, ಅನುದಾನಗಳೇ ಇಲ್ಲ, ಎಲ್ಲ ಗ್ಯಾರಂಟಿ ಕೊಟ್ಟು ಬಿಟ್ರು, ಅನುದಾನಗಳಿಲ್ಲ. ಸಾವಿರದ ನಾಲ್ನೂರ ಎಪ್ಪತ್ತಾರು ಕೋಟಿ ಬಂತ ಹೇಳಿದ್ರೆ ಇನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಇನ್ನೇನು ಮಾಡುದಂತ ಮೇಲೆ ಕೆಳಗೆ ನೋಡ್ಕೊಂಡ್ರು. ಸಾವಿರದ ನಾಲ್ನೂರ ಎಪ್ಪತ್ತಾರು ಕೋಟಿ ಇತಿಹಾಸದಲ್ಲಿ ಪುತ್ತೂರಿಗೆ ಒಂಬತ್ತು ತಿಂಗಳಲ್ಲಿ ಬಂದದ್ದೇ ಇಲ್ಲ.
ನಮ್ಮನ್ನು ನೋಡುವಾಗ ಅದರಲ್ಲೂ ಹೇಳ್ತಾರೆ, ಸಾವಿರದ ಹತ್ತು ಕೋಟಿ ನೀರಿನ ಯೋಜನೆ, ಕುಡಿಯುವ ನೀರಿನ ಯೋಜನೆ, ಅದು ನಾವು ಮಾಡಿರುವಂತದ್ದು, ನಮ್ಮ ಸರ್ಕಾರ ಮಾಡಿರುವಂತದ್ದು. ಮಾಧ್ಯಮದ ಮಿತ್ರರು ನನ್ನ ಎದುರುಗಡೆ ಇದ್ದಾರೆ, ಅವರಿಗೆ ಒಂದಷ್ಟು ಲೀಫ್ಲೆಟ್ಸ್ಗಳನ್ನು ಒಂದು ಇದನ್ನು ಕೊಟ್ಟಿದ್ರು. ಇದು ನಮ್ಮ ಸರ್ಕಾರದಲ್ಲಿ. ಅದನ್ನು ಸರಿ ಓದಿದ್ರೆ ಮೇ.